ಎಲ್ರಿಗೂ ನಮಸ್ತೆ, ನಾನು ಮಧುರಾ. ನಮ್ಮ ತೋಟದಲ್ಲಿ ಕೆಲವೊಂದು ಹಣ್ಣಿನ ಗಿಡಗಳನ್ನು ನಾನು ನೆಟ್ಟದ್ದು ತೋರಿಸಿದ್ದೆ. ಅದರಲ್ಲಿ ಕೆಲವರು ಕಮೆಂಟ್ ಮಾಡಿ ಕೇಳಿದ್ರಿ, ಈ ರೀತಿಯಾಗಿ ನೆಟ್ಟರೆ ಹಣ್ಣಿನ ಗಿಡ ಸಾಯುವುದಿಲ್ವಾ, ಹಾಗೆ ಅಪ್ಡೇಟ್ ವಿಡಿಯೋ ಮಾಡಿ ಹೇಳಿ. ಆದ್ದರಿಂದ ಇದೊಂದು ಅಪ್ಡೇಟ್ ವಿಡಿಯೋ ಆಗಿರ್ತದೆ. ಹಾಗೆ ಈಗ ಆ ನೆಟ್ಟಂತಹ ಗಿಡಗಳೆಲ್ಲ ಹೇಗಿದೆ ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತೇನೆ. ಸಂಜೆಯ ಹೊತ್ತು ನೋಡಿ ಪರಿಸರ ಎಷ್ಟು ಚೆನ್ನಾಗಿದೆ ಅಲ್ವಾ. ನಾವು ಪ್ರಕೃತಿಯನ್ನು ನೋಡಿ ಖುಷಿ ಪಡುವುದಕ್ಕೆ ಸ್ಟಾರ್ಟ್ ಮಾಡಿದರೆ ಪ್ರಕೃತಿಯ ಜೊತೆ ನಾವು ಖುಷಿಯಿಂದ ಜೀವನವನ್ನು ಕಳೀಬಹುದು. ನಿಮ್ಗೇನು ಅನ್ನಿಸ್ತದೆ ಹೇಳಿ? ಹಾಗೆ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಸ್ಟಾರ್ ಫ್ರೂಟಿನ ಗಿಡ. ಸ್ವಲ್ಪ ಹೊಸದಾಗಿ ಏನು ನೆಟ್ಟಂತಹ ಗಿಡ ಆದರೂ ಕೂಡ ತುಂಬ ಚೆನ್ನಾಗಿ ಚಿಗುರು ಬಂದಿದೆ. ಇದರಲ್ಲಿ ಹೂವಾಗಿರುವುದನ್ನು ನಾನು ನಿಮಗೆ ತೋರಿಸಿದ್ದೆ ಅಲ್ವಾ. ಆದರೆ ಯಾವ ಹೂ ಕೂಡ ಉಳಿಲಿಲ್ಲ, ಕಾಯಿ ಆಗಲಿಲ್ಲ. ಯಾಕಂದರೆ ನೆಟ್ಟ ತಕ್ಷಣ ಹೂ ಬಂದದ್ದು ಹೆಚ್ಚಾಗಿ ಹಾಗೇ ಇರ್ತದೆ. ಹಣ್ಣಿನ ಗಿಡ ಅಥವಾ ಹೂವಿನ ಗಿಡ ಬೆಳೆಸಿದವರಿಗೆ ಗೊತ್ತಿರ್ಬೋದು. ಹಾಗೆ ಬುಡದಲ್ಲಿ ಸ್ವಲ್ಪ ಹುಲ್ಲು ಬಂದಿದೆ, ಇನ್ನು ತೆಗಿಬೇಕಷ್ಟೇ. ತುಂಬ ಜನ ಕೇಳಿದ್ರಿ, ಇದು ಗುಂಡಿ ಮಾಡಿ ನೆಟ್ಟಿರುವಂಥದ್ದು, ಅಂದರೆ ಆಳವಾಗಿ ಗುಂಡಿ ತೋಡಿರೋದ್ರಿಂದ ಅದರಲ್ಲಿ ನೀರು ನಿಂತು ಗಿಡ ಸಾಯುವುದಿಲ್ವಾ ಹೇಳಿ. ಯಾಕೆ ನಮ್ಮಲ್ಲಿ ಗಿಡ ಸಾಯಲಿಲ್ಲ, ನಿಮಗೆ ಆಳವಾಗಿ ನೆಟ್ಟಿದ್ದೇವೆ ಅಂತ ಕಂಡರೂ ಕೂಡ ಯಾಕೆ ಗಿಡ ಸಾಯಲಿಲ್ಲ ಅನ್ನೋದನ್ನು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ನಿಜವಾಗಿ ಈ ಗುಂಡಿಗಳನ್ನು ತೆಗೆದಿರುವಂಥದ್ದು ಚಿಕ್ಕದಾದಂತಹ ಹಿತಾಚಿ ಆಗಿರ್ತದೆ, ನಾವು ಏನು ಮನುಷ್ಯರು ತೆಗೆದಿರುವಂಥದ್ದಲ್ಲ. ಆಗ ಈ ರೀತಿಯಾಗಿ ಸೈಡಲ್ಲಿ ಏನು ಸಿಕ್ಕಿದೆ ಅಲ್ವಾ ಗುಡ್ಡದಲ್ಲಿ, ಅದು ಒಂದು ಸೈಡ್ ಈ ಆಳವಾಗಿ ಮಾಡಿದಂತಹ ಗುಂಡಿ ಜರಿದು ಬಿದ್ದು ಅದು ಮಾಮೂಲಾಗಿ ನೀರು ಹರಿದು ಹೋಗುವಾಗ ಆಗಿದೆ ನೋಡಿ. ಈ ಸೈಡ್ ನಿಮಗೆ ಸ್ವಲ್ಪ ಎತ್ತರವಾಗಿ ಕಾಣ್ತಾ ಇದೆ ಒಂದು ಸೈಡ್, ಹಾಗೆ ಗಿಡ ನೆಟ್ಟಾದರೆ ಇನ್ನೊಂದು ಸೈಡ್ ಅದು ತಗ್ಗಾಗಿರ್ತದೆ. ಹಾಗೆ ಇನ್ನೊಂದು ಗಿಡ ತೋರಿಸ್ತೇನೆ, ಇದು ನಾವು ಅಂಬಟೆ ಹೇಳ್ತೇವೆ. ಇದರದ್ದು ಕೂಡ ಹಾಗೆ ನೋಡಿ, ಇಲ್ಲಿ ಇದು ಸಮವಾಗಿ ನೀರು ಇಳಿದು ಹೋಗುವಾಗೆ ಈ ಸೈಡ್ ಎತ್ತರ ಉಂಟು, ಆದರೆ ಈ ಸೈಡ್ ನೋಡಿ ನೀರು ಬಸಿದು ಹೋಗುವಾಗಿದೆ, ಅಂದರೆ ಇಳಿದು ಹೋಗುವಾಗಿದೆ. ಈ ರೀತಿಯಾಗಿ ಎಲ್ಲ ಗುಂಡಿಗಳು ಇರುವಂಥದ್ದು. ಯಾಕಂದರೆ ಇದು ಮಾಮೂಲಾಗಿ ಅಡಿಕೆ ಗಿಡ ನೆಡಲಿಕ್ಕೆ ಅಂತ ಮಾಡಿದ ಗುಂಡಿಗಳು. ಆದರೆ ಸೈಡಲ್ಲಿ ಅಡಿಕೆ ಗಿಡಗಳು ಚೆನ್ನಾಗಿ ಬರುವುದಿಲ್ಲ. ಹಾಗೆ ದೊಡ್ಡಾದಾಗ ಅದು ಗಾಳಿಗೆ ಬೀಳುವಂತಹ ಚಾನ್ಸಸ್ ಕೂಡ ಜಾಸ್ತಿ ಇರ್ತದೆ ನೋಡಿ. ಯಾಕಂದರೆ ಈ ಸೈಡಲ್ಲಿರುವಂತಹ ಗುಂಡಿಗಳಲ್ಲಿ ನೆಟ್ಟಂತಹ ಗಿಡಕ್ಕೆ ಅಷ್ಟು ಶಕ್ತಿ ಇರುವುದಿಲ್ಲ. ಆದ್ದರಿಂದ ಅಡಿಕೆ ಗಿಡಗಳೆಲ್ಲ ಕೂಡ ಸಣ್ಣ ಸಣ್ಣದು ನೀವು ನೋಡ್ಬೋದು, ನನ್ನ ಸೈಡಲ್ಲೆಲ್ಲ ನೀವು ನೋಡ್ತಾ ಇದ್ದೀರಿ. ಇದರಲ್ಲೂ ಕೂಡ ಆಳವಾಗಿ ಮಾಡಿಯೇ ನೆಡುವುದರಿಂದ ಸ್ವಲ್ಪ ಸ್ವಲ್ಪ ನೀರು ನಿಲ್ತದೆ. ಅದಕ್ಕೆ ಕೂಡ ಕೆಲವೊಂದು ಸಣ್ಣ ಮಟ್ಟಿನ ಪರಿಹಾರವನ್ನು ಮಾಡ್ತಾ ಇದ್ದೇವೆ. ಹಾಗೆ ಇನ್ನು ಅಲ್ಲಿ ಕೆಳಭಾಗದಲ್ಲಿ ಇನ್ನೊಂದು 3 ಗಿಡ ಇದೆ ಹಣ್ಣಿದ್ದು, ಅದನ್ನು ಕೂಡ ನಿಮಗೆ ತೋರಿಸ್ತೇನೆ ಈಗ ಹೇಗಿದೆ ಹೇಳಿ. ಇದು ಮಿರಾಕಲ್ ಫ್ರೂಟಿನ ಗಿಡ, ಹೊಸ ಚಿಗುರು ಬರ್ತಾ ಇದೆ, ಆದರೆ ಸ್ವಲ್ಪ ಸಣ್ಣ ಮಟ್ಟಿನ ಹುಳ ಹಿಡಿದಾಗೆ ಆಗಿದೆ. ಇದಕ್ಕೆ ಬಿಸಿಲು ಬಂದ ತಕ್ಷಣ ಸ್ಪ್ರೇ ಮಾಡಬೇಕು. ಇವತ್ತೀಗ ಮಳೆ ಸ್ವಲ್ಪ ಬಿಟ್ಟುಕೊಂಡಿದೆ. ಇದು ಕೂಡ ಅಷ್ಟೇ ನೋಡಿ, ನೀರು ಬಸಿದು ಹೋಗುವಾಗೆ ಮಾಡಿದೆ ಆಲ್ರೆಡಿ. ಯಾಕೆ ಹೇಳಿದರೆ ಗಿಡ ದೊಡ್ಡದಾದ ಮತ್ತೆ ಮತ್ತೆ ಇದರ ಬುಡಕ್ಕೆ ಮಣ್ಣು ಹಾಕ್ಲಿಕ್ಕುಂಟು, ಗೊಬ್ಬರ ಹಾಕಿ. ಆದ ಕಾರಣ ತುಂಬ ಮೇಲ್ಗಡೆ ನೆಟ್ಟುಕೊಂಡ್ರೆ ಮತ್ತೆ ಪುನಃ ಅದನ್ನು ಅಗ್ದು ಮತ್ತೆ ಏನು ಗೊಬ್ಬರವನ್ನು ಹಾಕ್ಕೊಳ್ಳುವಂಥದ್ದು ಅದೆಲ್ಲ ಕೂಡ ಸ್ವಲ್ಪ ಕಷ್ಟ ಆಗ್ತದೆ, ಲೇಬರ್ ಜಾಸ್ತಿ ಬೇಕು. ಆದ್ದರಿಂದ ಈ ಮೆಥಡ್ ಸುಲಭ ಆಗ್ಬೋದು ಅಂತ ಅಂದ್ಕೊಂಡು ನಾವು ಈ ರೀತಿ ನೆಟ್ಟಿದ್ದೇವೆ. ಹಾಗೆ ಇದು ಹಲಸಿನ ಗಿಡ ಜಾಕ್ ಅನಿಲ್ ಅವರಿಂದ ತಂದದ್ದು ಅಂತ ಹೇಳಿದ್ದೆ ನೋಡಿ. ನಾವು ನೆಟ್ಟಂತಹ ಗಿಡಗಳಲ್ಲಿ ತುಂಬ ಚಿಗುರುಗಳು ಬಂದಾಗ ನಮಗೆ ನೋಡಲಿಕ್ಕೆ ಒಂದು ರೀತಿಯ ಖುಷಿ ಆಗ್ತದಲ್ವ. ಹಾಗೆ ನೋಡಿ ಎಷ್ಟು ಎತ್ತರಕ್ಕೆ ಬೆಳೆದಿದೆ. ನೆಡುವಾಗ ನೀವು ನೋಡಿರ್ಬೋದು ಒಂದೇ ಒಂದು ಗೆಲ್ಲಿದ್ದದ್ದು, ಆದರೆ ಈಗ ತುಂಬ ಗೆಲ್ಲುಗಳು ಬಂದಿದೆ. ವಾಟರ್ ಆ್ಯಪಲ್ ಗಿಡ ಕೂಡ ಹಾಗೆ ತುಂಬ ಚೆನ್ನಾಗಿ ಬೆಳೀತಾ ಇದೆ. ಈ ಅಪ್ಡೇಟ್ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ನನಗೆ ಕೂಡ ಕಮೆಂಟ್ ಮಾಡಿ ತಿಳಿಸಿ. Thank you.